ನಮಗಂತೂ ಈ ಜನ್ಮದಾಗ ಮದುವೆ ಆಗೋ ಲಕ್ಷಣ ಅಂತೂ ಕಾಣಿಸವಲ್ದು. ಹೆಂಗ ನಾನು ಶಾಂತಪ್ಪನಪ್ಪರ ಮದುವೆ ಹೊಂಟೀನಿ, ನಮ್ಮ ಸಮಸ್ಯೆ ಅಲ್ಲೇ ಎಲ್ಲಾರು ತೊಳ್ಕೊಂಬಿಡೋಣ. ಮತ್ ನಮ್ ಪುಣ್ಯಾಕ ಒಂದು ಹೆಣ್ಣು, ಅದು ಕುಂಟರ ಇರ್ಲಕ್ಕ, ಗುಡ್ಡರ ಇರ್ಲಕ್ಕ, ಕೆಂಪುಗರ ಇರ್ಲಕ್ಕ, ಕರಗರ ಇರ್ಲಕ್ಕ, ನಿಮ್ಮನ್ನ ಮಾಡ್ಕೋತೀನ್ರಿ ಪೊಲೀಸ್ ಅಂದ್ರ ಸಾಕು, ಸಟ್ನ ತಾಳಿ ಕಟ್ಟಿ ಮನಿ ಕರ್ಕೊಂಡ್ ಬಂದ್ಬಿಡ್ತೀನ್ರಿ. ಯಾಕಂದ್ರ ನಮ್ಮ ಡ್ಯೂಟಿ ಅಂದ್ರೆ ಡ್ಯೂಟಿ, ಸ್ಟೇಕ್ ಅಂದ್ರೆ ಸ್ಟೇಕ್.
ಏನಪ್ಪ ನೀನ್ ಇದೇ ಊರವರೇನು?
ಹೌದ್ರಿ, ಖುದ್ದಿದೇವ್ರವನ ಏನಾಗ್ಬೇಕಾಗಿತ್ರಿ? ಮತ್ತ ಅಂದಂಗ ಈ ಊರಿಗೆ ಹೊಸರು ಅಂದಂಗ ಕಾಣ್ತ. ನಿಮ್ ಹೆಸರೇನ್ರಿ?
ನನ್ನ ಹೆಸರು ಡಾಕ್ಟರ್ ಸಂಜಯ್ ಅಂತ. ನಾನು ಇದೇ ಊರಿಗೆ ಹೊಸದಾಗಿ ಬಂದಿರುವ ಸರ್ಕಾರಿ ಆಸ್ಪತ್ರೆ ಸರ್ಜನ್.
ಬಂದದ ಬಾಳ ಚಲೋ ಆಯ್ತ್ ಬಿಡ್ರಿ. ಮತ್ ನಿಮಗ ಮಕ್ಳು ಮನೆ ಅದಾವನ್ರಿ? ಅದ್ರಾಗ ಹೆಣ್ಮಕ್ಳು ಎಷ್ಟ್ ಮಂದಿ ಮೊದಲ ನಮ್ಗ್ ತಿಳಿಸ್ರಿ.
ಛೇ, ವಿಚಿತ್ರ ವ್ಯಕ್ತಿಯಪ್ಪ ನೀನು. ನನಗಿನ್ನೂ ಮದುವೆನೇ ಆಗಿಲ್ಲ, ಮಕ್ಕಳೆಲ್ಲಿಂದ ಬರಬೇಕು?
ಹಾ, ಇನ್ನು ನಿಮಗ್ ಮದುವೆ ಆಗಿಲ್ಲ ಅಂತೂ ನೀವು ನಮ್ ಲಿಸ್ಟ್ಗೆ ಸೇರಿದಂಗ ಆತ್. ಹೋಗ್ಲಿ ಬಿಡ್ರಿ, ಕೈಯಾಗ ಬ್ಯಾಗ್ ಹಿಡ್ಕೊಂಡ್ ಇತ್ಲಾಗ ಎಲ್ಲಿಗೆ ಹೊಂಟ್ರಲ್ಲ?
ಇಲ್ಲಿ ನನ್ನ ಸ್ನೇಹಿತನೊಬ್ಬ ಇನ್ಸ್ಪೆಕ್ಟರ್ ಅನಂತ್ ಅಂತ ಇದ್ದಾರೆ. ಇವತ್ತು ಅವನ ಮಾವ ಶಾಂತೇಶನವರ ಮದುವೆ ಇದೆ, ಅದಕ್ಕೆ ಆ ಮದುವೆಗೆ ಹೋಗಬೇಕು. ಆದರೆ ಅವ್ರ ಮನೆಯನ್ನೇ ನೋಡಿಲ್ಲ. ನಿನಗೇನಾದ್ರೂ ಅವ್ರ ಮನೆ ಗೊತ್ತೇನಪ್ಪ?
ಪಕ್ಕ ಗೊತ್ತಾಯ್ತ್ ಬರ್ರಿ, ನಾನ್ ಅದೇ ಮದ್ವಿ ಹೊಂಟೀನಿ. ಅಂದಾಗ ನಮ್ಮ ಸಾಹೇಬ್ರ ಅನಂತಪುರ ಸೇತ ಆಗ್ಬೇಕನ್ರಿ?
ಹೌದಪ್ಪ, ಅನಂತ್ ನಾವು ಇಬ್ಬರೂ ಒಂದೇ ಕಾರಿನಲ್ಲಿ ಓದಿದ ಪ್ರಾಣ ಸ್ನೇಹಿತರು. ಅಂದಾಗೆ ನೀನ್ಯಾರು ಅಂತ ನನಗೆ ಪರಿಚಯನೇ ಅಲ್ಲಪ್ಪ.
ನನ್ನ ಹೆಸರು ಕೋದಂಡ ಅಂತ, ಪೊಲೀಸ್ ಕಾನ್ಸ್ಟೇಬಲ್ ಉದ್ಯೋಗ ಮಾಡ್ತ ನೋಡ್ರಿ. ಹತ್ತು ವರ್ಷ ಆತ್ರಿ ಪೊಲೀಸ್ ನೌಕರಿ ಮಾಡ್ಲಾಕತ್. ನಮ್ದು ಅಂತ ಮನ್ಯಾಗ ಹೇಳಿಕೊಳ್ಳಕ ಒಂದ್ ಹೆಂಡ್ತಿಲ್ ನೋಡ್ರಿ ನಮ್ಮ ಮನೆ ಬರಕ.
ಒಳ್ಳೆ ಕಾಮಿಡಿಯಾಗಿ ಮಾತಾಡ್ತೀಯಪ್ಪ ನೀನು. ಪೊಲೀಸ್ ಖಾತೆಯಲ್ಲಿ ಕೆಲಸ ಮಾಡುವವರು ಹೆಚ್ಚು ಹೆಂಡತಿಯ ಕಡೆ ಚಿಂತೆ ಮಾಡಬಾರದು. ಯಾಕಂದ್ರೆ ದೇಶದ ರಹಸ್ಯ ಅವರ ಕೈಯಲ್ಲಡಗಿರುತ್ತದೆ. ಖಾಕಿ ಬಟ್ಟೆ ತೊಟ್ಟ ಮೇಲೆ ಕರ್ತವ್ಯ ನಿಷ್ಠರಾಗಿ ಕೆಲಸ ಮಾಡಬೇಕೇ ಹೊರತು ಹೇಡಿಗಳಂತಾಗಬಾರದು.
ನೀವು ಬಾಳ ಬುದ್ಧಿವಂತ ಕಂಡು ಬಿದ್ದಿರ್ರಿ. ನಮಗ್ ಏನೋ ಒಂದು ಕನ್ಯಾ ಪತ್ತೆ ಹಚ್ಚಿ ಕೊಡ್ತಾನ ವಿಚಾರ ಮಾಡಿದ್ರೆ ನೀವು ಕಾನೂನು ಕಟ್ತಾನ ಶುರು ಮಾಡಿದ್ರಲ್ರಿ ಡಾಕ್ಟ್ರ. ಅಲ್ರಿ, ಒತ್ತು ಗೊತ್ತಿಲ್ಲ ನೀವು ಆಸ್ಪತ್ರೆಗೆ ಇರ್ತೀರನ್ರಿ?
ಅವಶ್ಯವಾಗಿರ್ತೀನಿ. ಯಾಕಂದ್ರೆ ಈಗಿನ ಕಾಲದ ವಾತಾವರಣದಲ್ಲಿ ರೋಗ ರುಜಿಗಳು ಮನುಷ್ಯನಿಗೆ ಯಾವ ಸಮಯದಲ್ಲಿ ಹೇಗೆ ಬರುತ್ತೆ ಅಂತ ಹೇಳೋದಕ್ಕೆ ಆಗೋದಿಲ್ಲ. ಒಂದೇ ಮಾತಿನಲ್ಲಿ ಹೇಳಬೇಕಂದ್ರೆ ನೀವು ಪೊಲೀಸ್ ಖಾತೆಯಲ್ಲಿದ್ದು ಕಳ್ಳರ ಜೊತೆ ಹೋರಾಡ್ತೀರಿ, ಆದರೆ ನಾವು ಡಾಕ್ಟರ್ ಆಗಿದ್ದು ರೋಗಿಗಳ ಜೊತೆ ಹೋರಾಡ್ತೀವಿ ಅಷ್ಟೇ.
ಹೌದ್ ಬಿಡ್ರಿ, ನಿಮ್ ಮಾತ್ ಕರೆ ಐತಿ. ಈಗಿನ ಸರ್ಕಾರ ಡಾಕ್ಟರ್ ಅದೀರಿ, ಸರಿಯಾಗಿ ಡ್ಯೂಟಿ ಮಾಡಂಗಿಲ್ಲ. ಸರ್ಕಾರಿ ರೋಗಿಗಳಿಗಂತ ಔಷಧಿಗಳಿಗೆ ಪುಕ್ಕಟ್ ಕೊಡ್ತೀರಿ. ನಂಬರ್ ಟು ಯಾವರ್ನ್ಯಾಗ ಅವನ್ನೆಲ್ಲ ಮಾರಿಕೊಂಡು ನಿಮ್ ಜೇಬುಗಳನ್ನ ಬಿಸಿ ಮಾಡ್ಕೇತೀರಿ. ಒಟ್ಟು ಎಲ್ಲದಕ್ಕೆ ಲಂಚ ಲಂಚ ಲಂಚ.
ಕೋದಂಡ, ನೀ ಹೇಳುವ ಮಾತು ಸರ್ಕಾರ ಕೊಡುತ್ತಿರುವ ಸವಲತ್ತನ್ನು ಸರ್ವರು ಅರ್ಥ ಮಾಡಿಕೊಂಡರೆ ನಮ್ಮ ಭಾರತ ದೇಶ ಉದ್ಧಾರವಾಗುವುದರಲ್ಲಿ ಸಂದೇಹವಲ್ಲ. ಲಂಚ ಎಂಬ ಅಂಕುಶ ನಮ್ಮ ದೇಶವನ್ನು ನಾಶ ಮಾಡುವ ಸಂಕರೋಗವಾಗಿಬಿಟ್ಟಿದೆ. ಲಂಚಕ್ಕೆ ಆಸೆ ಬೆಳೆದಂತೆ ನೋಡಿಕೊಂಡು ಹೋಗುವುದು ನಮ್ಮಂತ ಅಧಿಕಾರಿಗಳ ಕರ್ತವ್ಯ.
ಹೌದ್ ಬಿಡ್ರಿ, ನಿಮ್ ಮಾತ್ ಕರೆ ಐತಿ. ಹಾ ಡಾಕ್ಟರ್ ಸಾಬ್ರೆ, ಆಗ್ಲೇ ಟೈಮ್ ಬಾಳ ಆಗ್ಲಕತ್ತೈತ್ರಿ. ಅಕ್ಷತ್ ಕಾಳಾಕ್ಲಕ್ಕ ಹೋಗ್ ನಡ್ರಿ.